ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನಗೆ ಯಾವಾಗ ಇಂಪಾರ್ಟೆಂಟ್ ಒಂದು ಪಕ್ಕಾ ಮಾಹಿತಿ ಸಿಗುತ್ತೆ ಆವಾಗ ಮಾತ್ರ ನಾನು ವಿಡಿಯೋ ಮಾಡ್ತಿದ್ದೀನಿ. ಆದರೆ ಈಗ ಇವತ್ತು ಸಿಕ್ಕಿರೋ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ನಾನು ಇದುವರೆಗೂ ಮಾಡಿರೋ ವಿಡಿಯೋನೇ ಒಂದಾದರೆ ಈ ವಿಡಿಯೋ ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಯಾಕೆಂದರೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾಕೆಂದರೆ ಇದು ರೇಷನ್ ಕಾರ್ಡ್ ಬಗ್ಗೆ ಯಾರಿಗೆಲ್ಲ ಏನೆಲ್ಲ ಡೌಟ್ಸ್ ಇದೆ ಇವತ್ತು ಆ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾದ್ರೆ ಮೊದಲನೇ ಕೆಲಸ, ನನ್ನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಲೈಕ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನೀವು ವೀಡಿಯೋನ ಸಂಪೂರ್ಣವಾಗಿ ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಮಾತ್ರ ಲೈಕ್ ಮಾಡಿ. ಮತ್ತು ನಿಮಗೆ ನಮ್ಮ ಚಾನಲ್ ಬಗ್ಗೆ ಏನಾದರೂ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಮಾತ್ರ ನೀವು ಲೈಕ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆದರೆ ಈ ವಿಡಿಯೋನ ಸಂಪೂರ್ಣವಾಗಿ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಕೊನೆ ದಿನಾಂಕ ಬಗ್ಗೆ. ಈಗ ಕರ್ನಾಟಕದ ಬಗ್ಗೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದು ಕೊನೆಯ ದಿನಾಂಕ, ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಎಲ್ಲರೂ ಒಂದು ರೀತಿ ಬೇರೆ ಬೇರೆ ಹೇಳ್ತಿದ್ದಾರೆ. ಆದರೆ ಇವತ್ತು ನಿಮಗೆ ಇಲ್ಲಿ ಪಕ್ಕಾ ಮಾಹಿತಿ ಆದರೆ ಸಿಗುತ್ತೆ ನಿಮ್ಗೆ. ಏನಂದರೆ ಈಗ ರೇಷನ್ ಕಾರ್ಡ್ ಬಗ್ಗೆ ಈಗ ನಿಮಗೆ ಡೀಟೇಲ್ಸಾಗೆಲ್ಲ ಹೇಳ್ತಾ ಹೋಗ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿಯ ಕೊನೆಯ ದಿನದ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದು ಕರ್ನಾಟಕ ಆಹಾರ ಇಲಾಖೆ ಸ್ಪಷ್ಟನೆ ನೀಡಿದೆ. ಜನವರಿ 31ಕ್ಕೆ ಕೊನೆಯ ದಿನಾಂಕವಲ್ಲ, ಪ್ರತಿ ತಿಂಗಳು 1ರಿಂದ 10ನೇ ತಾರೀಕಿನವರೆಗೂ ತಿದ್ದುಪಡಿಗೆ ಅವಕಾಶವಿರುತ್ತದೆ. ಫ್ರೆಂಡ್ಸ್, ನಾನು ಸ್ಟಾರ್ಟಿಂಗಲ್ಲಿ ನಿಮ್ಗೆ ಹೇಳಿದ್ದೀನಿ ಯಾವ ರೀತಿ ಇರುತ್ತೆ ಆದರೆ ಇದರ ಬಗ್ಗೆ ತುಂಬ ಚರ್ಚೆಗಳಾಗ್ತಿದ್ದು, ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಪಾಯಿಂಟನ್ನು ಹೇಳಿದ್ದೀನಿ. ಯಾವ ರೀತಿ ಇರುತ್ತೆ ಇದು ಅಂತ. ಈಗ ಏನೆಲ್ಲ ತಿದ್ದುಪಡಿಗೆ ಅವಕಾಶವಿದೆ, ಇದ್ರ ಬಗ್ಗೆ ನಿಮಗೆ ನೋಡೋದಾದರೆ ಈಗ ಫುಲ್ ಡೀಟೇಲ್ಸಾಗೆಲ್ಲ ಹೇಳ್ತೀನಿ. ಏನೆಲ್ಲ ಇದ್ರ ಬಗ್ಗೆ ನಮಗಿದೆ, ತಿದ್ದುಪಡಿಗೆ ಏನೆಲ್ಲ ಅವಕಾಶಗಳಿದೆ, ಏನೆಲ್ಲ ತಿದ್ದುಪಡಿ ಮಾಡ್ಬೋದು ಅಂತ. ಈಗ ಮೊದಲನೇದಾಗಿ ಏನೆಲ್ಲ ಬದಲಾವಣೆಗೆ ಅವಕಾಶವಿದೆ. ಮೊದಲನೇದಾಗಿ ಕುಟುಂಬದ ಸದಸ್ಯರ ಹೆಸರು ತಿದ್ದುಪಡಿ. ಹೆಸರು ಏನಾದರೂ ಮಿಸ್ಟೇಕ್ ಆಗಿತ್ತು ಅಂದರೆ, ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಇನ್ನೂ ಒಂದು ಮಿಸ್ಟೇಕ್ ಇದ್ದರೂ ಅದನ್ನು ಕೂಡ ನೀವು ತಿದ್ದುಪಡಿ ಮಾಡಿಸ್ಬೋದು. ಎರಡನೇದಾಗಿ ವಿಳಾಸ ಬದಲಾವಣೆ. ಏನಾದರೂ ನೀವು ಅಡ್ರೆಸ್ ಏನಾದರೂ ಅದರಲ್ಲಿ ಮಿಸ್ಟೇಕ್ ಆಗಿತ್ತು ಅಥವಾ ನೀವೇನಾದರೂ ಬೇರೆ ಸ್ಥಳದಲ್ಲಿ ಇರ್ತಿದ್ರಿ ಅಂದರೆ ಅದನ್ನು ಬದಲಾಯಿಸಬೇಕು ಅಂದರೆ ಅದಕ್ಕೂ ಕೂಡ ಅವಕಾಶವಿದೆ. ಮತ್ತು ಇದರ ಜೊತೆಗೆ ಮೃತರ ಅಥವಾ ಬೇರೆ ಕುಟುಂಬಕ್ಕೆ ಸೇರಿದವರ ಹೆಸರು ತೆಗೆಯುವುದು. ಏನಾದರೂ ಈಗ ಮನೇಲಿ ಹೆಣ್ಮಕ್ಳಿದ್ದರೆ ಮದುವೆಯಾಗಿ ಬೇರೆ ಮನೆಗೆ ಹೋಗಿದ್ರೆ ಅವರ ಹೆಸರನ್ನು ತೆಗೆಯೋದಕ್ಕೂ ಕೂಡ ಇಲ್ಲಿ ಅವಕಾಶವಿದೆ. ಮತ್ತು ಮೂರನೇದು ನೋಡೋದಾದರೆ, ಈಗ ಮೂರನೇದು ನೋಡಾಯಿತು. ಈಗ ನಾಲ್ಕನೇದು ನೋಡೋದಾದರೆ ಫೋಟೋ ಮತ್ತು ಬಯೋಮೆಟ್ರಿಕ್ ಅಪ್ಡೇಟ್. ಏನೋ ಫೋಟೋ ಚೇಂಜ್ ಮಾಡಬೇಕಾಗಿತ್ತು ಅಥವಾ ಥಂಬ್ ಏನಾದರೂ ಪ್ರಿಂಟ್ ಏನಾದರೂ ಚೇಂಜ್ ಮಾಡಬೇಕಾಗಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶವಿದೆ. ಮತ್ತು ಇನ್ನೊಂದು ಮನೆಯ ಯಜಮಾನರ ಬದಲಾವಣೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಇದು ಗೃಹಲಕ್ಷ್ಮಿಗೆ ಈಗ ಮನೆ ಹೆಡ್ ಆಫ್ ಫ್ಯಾಮಿಲಿ ಯಾರಿರುತ್ತೆ, ಹೆಣ್ಮಗಳು ಇರಬೇಕು. ಅವರಿಗೆ ಮಾತ್ರ ಗೃಹಲಕ್ಷ್ಮಿಯ 2000 ರೂಪಾಯಿ ಹಣ ಬರುತ್ತೆ. ಇದು ಎಲ್ರಿಗೂ ಗೊತ್ತಿರೋ ಹಾಗೆ. ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮನೆ ಯಜಮಾನರ ಬದಲಾವಣೆ, ಇದಕ್ಕೂ ಕೂಡ ಅವಕಾಶವಿದೆ.
ಇದರ ಜೊತೆಗೆ ಹೊಸ ಸದಸ್ಯರ ಸೇರ್ಪಡೆ, ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಈಗ ಯಾರಾದರೂ ಹೊಸ ಸದಸ್ಯರ ಏನಾದರೂ ಸೇರ್ಪಡೆ ಮಾಡ್ಕೋಬೇಕಂದ್ರೆ ಅದಕ್ಕೂ ಕೂಡ ಈಗ ಅವಕಾಶವಿದೆ. ಆದರೆ ಯಾವ ತಾರೀಕಿಗೆ ಅವಕಾಶ ಇದೆ ನಿಮಗೆ ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ನಿಮ್ಗೆ ಹೇಳಿದ್ದೀನಿ. ಸೊ ಏನೆಲ್ಲ ಇದೆ, ಯಾವ ರೀತಿ ನಾವು ಬದಲಾಯಿಸ್ಬೋದು ಅಂತ ಈ ಪ್ರತಿ ತಿಂಗಳು 1ರಿಂದ 10ನೇ ತಾರೀಕು ಒಳಗಡೆ ಹೋಗಿ ನೀವು ಬದಲಾಯಿಸ್ಕೋಬಹುದು. ಸೊ ಇದರ ಜೊತೆಗೆ ಯಾವೆಲ್ಲ ದಾಖಲೆಗಳ ಜೊತೆ ನಾವು ಹೋಗಬೇಕು ಅಂದರೆ, ಅರ್ಜಿದಾರರು ಆಧಾರ್ ಕಾರ್ಡ್ ಪ್ರತಿ, ಮೊಬೈಲ್ ಸಂಖ್ಯೆ, ಹೊಸ ಹೆಸರು ಸೇರ್ಪಡೆಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಹಾಲಿ ಪಡಿತರ ಚೀಟಿ ದಾಖಲೆ ಇಟ್ಟುಕೊಂಡಿರಬೇಕು. ಸೊ ಇದು ತುಂಬ ಇಂಪಾರ್ಟೆಂಟ್. ಸೊ ಇದನ್ನು ನೀವು ಇಟ್ಟುಕೊಂಡು ನೀವು ಈಗ ಹೋಗ್ಬೋದು. ಗ್ರಾಮ ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು. ಸೊ ಈ ರೀತಿ ನೀವು ಈ ರೀತಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಆದಷ್ಟು ಬೇಗ ಮಾಡಿಸ್ಕೋಬೋದು. ಆದರೆ ಇದಕ್ಕೆ ಕೇವಲ 1ರಿಂದ 10ನೇ ತಾರೀಕು ಒಳಗೆ ಮಾತ್ರ ಇದಕ್ಕೆ ಅವಕಾಶವಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ಹೋಗಿ ನಿಮ್ದು ಏನೋ ಸಮಸ್ಯೆ ಇದ್ದರೂ ರೇಷನ್ ಕಾರ್ಡ್ನಲ್ಲಿ ಹೋಗಿ ನೀವು ಪರಿಹರಿಸ್ಕೋಬಹುದು. ಸೊ 1ರಿಂದ 10ನೇ ತಾರೀಕು ಕಡೆ ಮುಂದೆ ಹೋದರೆ ಸೊ ಸರ್ವರ್ ಇಶ್ಯೂ ಆಗಿರ್ಬೋದು ಅಥವಾ ಇದು ಸೈಟ್ ಕೂಡ ಓಪನ್ ಆಗೋದಿಲ್ಲ ಕೆಲವೊಂದು ಸಲ. ಸೊ ಅದಕ್ಕೋಸ್ಕರ ನಾನು ಡೇಟ್ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.